ನಿರಂತರ ಯೋಜನೆಯಲ್ಲಿ ರೈತರ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕೊಡಿ. ನಿರಂತರ ಜ್ಯೋತಿ ಯೋಜನೆಯಲ್ಲಿ ತೋಟದ ಮನೆಗಳಿಗೂ ವಿದ್ಯುತ್ ಸಂಪರ್ಕವನ್ನ ಕೊಡಬೇಕು ಎಂದು ಸಂಸದ ಗೋವಿಂದ ಎಂ ಕಾರಜೋಳ ಮೆಸ್ಕಾಂ ಅಧಿಕಾರಿಗಳಿಗೆ ಹೇಳಿದ್ದಾರೆ. ಅವರು ಚಿತ್ರದುರ್ಗದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದರು. ಸಿಂಗಲ್ ಹೌಸ್ ಇದ್ದವರಿಗೂ ನೀವು ಸಂಪರ್ಕ ಕೊಡಬೇಕು. ಅವರ ಮನೆಗಳಲ್ಲಿ ಶಾಲೆಗೆ ಹೋಗುವ ಮಕ್ಕಳಿರುತ್ತಾರೆ. ನಿಮ್ಮ ಎಲ್ಲ ಎಇಇಗಳಿಗೆ ತಿಳಿಸಿ ಹೇಳಬೇಕು. ನಿಮ್ಮಲ್ಲಿ ಅನುದಾನವಿಲ್ಲದಿದ್ದರೆ ಅವರ ಹಣದಲ್ಲಿ ಹಾಕಿಕೊಳ್ಳಲು ಅನುಮತಿ ಕೊಡಿ ಎಂದರು.
ಸ್ವಲ್ಪ ಸಮಸ್ಯೆ ಆಗುತ್ತೆ ಸರ್, ಬಟ್ ಪವರ್ ಸಪ್ಲೈ. ಒಂದು ಪವರ್ ಸಪ್ಲೈದೊಳಗೆ ನಿಮಗೂ ನೋಟಿಸಿಗೆ ಬಂದಿರ್ತದೆ. ಊರಿಂದ ಪಕ್ಕದಾಗ ತೋಟ ಗಿಟ ಇರ್ತಾವ, ಮನೆ ಅಲ್ಲೇ ಮಾಡ್ಕೊಂಡು ಇದ್ರು ಅವ್ರಿಗೆ ನಿರಂತರ ಜ್ಯೋತಿ ಕನೆಕ್ಷನ್ ಕೊಡಿ ಅಂತ ಕೇಳ್ತಾರ ಅವ್ರು. ನಮ್ಮ ಮಕ್ಕಳು ಸ್ಕೂಲ್ಗೆ ಹೋಗ್ತಾರ, ಕಾಲೇಜ್ಗೆ ಹೋಗ್ತಾರ, ಓದ್ಲಿಕ್ಕೆ ಅದು ಬೇಕಾಗ್ತದೆ, ಕೊಡ್ರಿ. ಏನ್ ಮಾಡ್ತೀರಿ? ಕೊಡ್ತೀರಾ?
ಈಗ ಸಿಂಗಲ್ ಹೌಸಸ್ಗಳಿಗೆ ನಮಗೆ ಏನಾಗುತ್ತೆ, ಟ್ರಾನ್ಸ್ಫಾರ್ಮರ್ ಇಲ್ಲ.
ಸಿಂಗಲ್ ಹೌಸಸ್ಸಿಗೂ ಕೊಡ್ಬೇಕಲ್ಲ ಮತ್ತೆ
ಕೊಡ್ತಾ ಇದೀವಿ ಸರ್. ಈಗ ಅಂಥವನ್ನೆಲ್ಲ ಏನು ಮಾಡಿದೀವಿ ಸರ್, ಎಲ್ಲ ಈಗ DPR ಮಾಡ್ಕೊಂಡಿದ್ದೀವಿ ಸರ್. ಎಷ್ಟಾಗುತ್ತೆ ಅಂತ
ನೋಡಿ, ಇಂಡಿವಿಜುವಲ್ ಇರೋದಿಲ್ಲ, ಅಕ್ಕಪಕ್ಕದಾಗ ತೋಟಗಳಿರ್ತಾವ, ಸೇರಿಸಿ ಮಾಡಿಕೊಡಿ, ಅವ್ರಿಗೂ ಬೇಕಲ್ಲ.
ಇಲ್ಲಿ ಕೆಲವೊಂದು ಬಹಳಷ್ಟು ದೂರ ಅಂತಿರೋಕೆ.
ಕೆಲವರು ನನ್ನ ನೋಟಿಸಿಗೆ ತಂದ್ರು, ಅದಕ್ಕಾಗಿ ನಿಮ್ಗೆ ಹೇಳ್ತಾ ಇದ್ದೇನೆ. ತಾವೇನ್ರ ಇದ್ರ ನಿಮ್ಮ ಎಲ್ಲಾ AWಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೊಡಿ, ಕೊಡತ್ತೆ.
ಅಂಥವನ್ನ ಮಾಡ್ತೀವಿ ಮಾಡ್ತೀವಿ.
ನಿಮ್ಮ ಹತ್ರ ಅಕಸ್ಮಾತ್ ಗ್ರಾಂಟ್ ಇರದೆ ಹೋದ್ರ ಅವ್ರಿಗೆ ಹಾಕೊಳ್ಳಿಕ್ಕೆ ಪರ್ಮಿಷನ್ ಕೊಟ್ಬಿಡಿ.
ಸಿಂಪಲ್ ಆದ್ರೆ ಮಾಡಿಸಿ
ಅವರೇ ನಿರಂತರ ಜ್ಯೋತಿಗೆ ಟ್ಯಾಪ್ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಪರ್ಮಿಷನ್ ಕೊಡಿ.
ಮಾಡ್ತೀವಿ ಸರ್.
ಮತ್ತೆ ಇಲ್ಲಿ ನಿರಂತರ ಜ್ಯೋತಿ ದುರ್ಬಳಕೆ ಆಗುದಿಲ್ಲ, ನಮ್ಮ ಕಡೆ ದುರ್ಬಳಕೆ ಆಗ್ತದೆ.
ಇಲ್ಲ ಸರ್.
ಯಾಕಂದ್ರ ನೀರದ ಎಲ್ಲರ ಹೊಲದೊಳಗು ಪಂಪ್ ಸೆಟ್ಗಳದಾವ. ನೀವು ನಿರಂತರ ಜ್ಯೋತಿ ಹೊಲದೊಳಗೆ ಕೊಟ್ರಿ ಅಂದ್ರೆ ಅದಕ್ಕೆ ಸಿಂಗಲ್ ಫೇಸ್ ಮೋಟ್ರ್ ಹಾಕಿ ಚಾಲು ಮಾಡಿಬಿಡ್ತಾರೆ. ಅದಕ್ಕಾಗಿ ಸ್ವಲ್ಪ ಅಲ್ಲಿ ನಮ್ಮಲ್ಲಿ ರೆಸ್ಟ್ರಿಕ್ಷನ್ ಜಾಸ್ತಿ ಇರ್ತದೆ, ಇಲ್ಲೇನು ಜಾಸ್ತಿ ಇಲ್ಲ. ನಿಮ್ಮ ಜಿಲ್ಲೆನಲ್ಲಿ ಒಟ್ಟು ಎಷ್ಟು IP ಸೆಟ್ಗಳಿದೆ?